ನೀವು ಮಾತ್ರ ರಾಜಕಾರಣಿಗಳು ಉಷ್ಟ್ರ ಪಕ್ಷಿಗಳ ಹಾಗೆ ನೆಲದೊಳಗೆ ಮರಳೊಳಗೆ ತಲೆ ಉಟ್ಕೊಂಡು ಕೂತ್ಕೋಬೇಡಿ.
ಎಲ್ಲರೂ ಬೆಂಗಳೂರು ಅಂತ ಇಲ್ಲಿ ಬರೋ ಥರ ಪರಿಸ್ಥಿತಿ ಇದೆ. ಇಲ್ಲಿಂದ ಮತ್ತೆ ಇನ್ನೂ ಸ್ವಲ್ಪ ದಿನದಲ್ಲಿ ಇಲ್ಲಿಂದ ಓಡೋಗೋ ಥರ ಪರಿಸ್ಥಿತಿ ಮಾಡಬೇಡಿ ದಯವಿಟ್ಟು.
ಈ ಚುನಾವಣಾ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಜಾಗತಿಕ ತಾಪಮಾನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಮತ್ತು ಪರಿಸರ ಉಳಿಸುವ ನಿಟ್ಟಿನಲ್ಲಿ ತಮ್ಮ ಚುನಾವಣಾ ಪ್ರಣಾಳಿಕೆಗಳಲ್ಲಿ ಘೋಷಣೆ ಮಾಡಬೇಕು ಅಂತೇಳಿ.
ಮುಂದಿನ ದಿನಗಳಲ್ಲಿ ಯಾವುದೇ ಜೀವ ಸಂಕುಲ ಕೂಡ ಈ ಭೂಮಿ ಮೇಲೆ ಉಳಿಲಾರದು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ನಾಗೇಶ್ ಹೆಗ್ಡೆ ಅವರಿಗೆ ಧನ್ಯವಾದಗಳು. ಇಷ್ಟ ಆಯ್ತಾ ಅವ್ರದ್ದು ಹೇಳಿದ್ದು ಗೊತ್ತಾಯ್ತಾ ಅವ್ರಿಗೆ?
ಇಲ್ಲಿನ ಅಂತರ್ಜಲ ಖಾಲಿ ಆಗ್ತಾ ಇದೆ,
ಅವ್ರು ನಿಮ್ಮ ಹತ್ರ ಬರ್ತಾರೆ, ನಮ್ಮ ವಿಷ್ಣು ಅಂತ ಬರ್ತಾರೆ. ಈಗ ನೀವು ಹೇಗೆ ನಮ್ಮ ಒಂದು ಮನವಿಗೆ ಸಹಿ ಮಾಡ್ತಾ ಇದ್ದೀರಿ, ನಮ್ಮ ಸ್ನೇಹಿತರು ಸಿಕಂದರ್ ಮಾಡಿಸ್ತಾ ಇದ್ದಾರಲ್ಲ, ಆ ಥರ ಇನ್ನೊಂದು ಮನವಿಗೆ ದಯವಿಟ್ಟು ಸಹಿ ಮಾಡಿಕೊಡ್ಬೇಕು ಅಂತ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ.
ಹಸಿರು ಖಾಲಿ ಆಗ್ತಾ ಇದೆ. ಇಲ್ಲಿಯ ಹಿಂದೆಲ್ಲ ಉದ್ಯಾನ ನಗರ ಅಂತಿತ್ತು. ಆ ಉದ್ಯಾನ ನಗರ ನಗರಕ್ಕೆ ಏನು ಕೀರ್ತಿ ಕೊಟ್ಟಿದ್ದು, ಕೀರ್ತಿ ಎಲ್ಲ ಬಂದಿದ್ದು ಇಲ್ಲಿಯ ಕೆರೆಗಳಿಂದ, ಸರೋವರಗಳಿಂದ.
ವಿಷ್ಣು ಬಂದು ತಗೊಂಡೋಗಿ ಸಹಿ ಮಾಡಿ.
ಹಾಗಾಗಿ ಇದು ಉದ್ಯಾನ ನಗರ ಆಗಿತ್ತು, ಏರ್ ಕಂಡೀಷನ್ ಸಿಟಿ ಆಗಿತ್ತು, ಗಿಡ ಮರಗಳ ತವರಾಗಿತ್ತು.
ಈಗ ಶೋಭಾ ಭಟ್ರು ಮತ್ತು ಅವರ ಸಂಗಡಿಗರು ಒಂದು ಹಾಡು ಹೇಳ್ತಾರೆ. ಅದಾದ್ಮೇಲೆ ನಮ್ಮ
ಅದು ಎಲ್ಲದೂ ಒಂದೊಂದು ನಾಶ ಆಗ್ತಾ ಇದೆ.
ಸಾಲ್ಗಾಮೆ ನಂಜುಂಡೇಗೌಡರು, ಸಿನಿಮಾ ನಿರ್ದೇಶಕರು, ಅವರು ಒಂದು ಐದು ನಿಮಿಷ ಮಾತಾಡ್ತಾರೆ.
ಈಗೇನೋ ದೂರದಿಂದ ಇನ್ನೊಂದು ಅಣೆಕಟ್ಟು ಕಟ್ತೀವಿ, ಮೇಕೆದಾಟು ಕಟ್ತೀವಿ, ಅಥವಾ ಲಿಂಗನಮಕ್ಕಿಯಿಂದ ನೀರು ತರ್ತೀವಿ, ಅಘನಾಶಿನಿಂದ ನೀರು ತರ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಅದಾದ್ಮೇಲೆ ಗೌಡಯ್ಯನವರು ಮಾತಾಡ್ತಾರೆ, ಅದಾದ್ಮೇಲೆ ಸ್ವಾಮಿಯವರು ಮಾತಾಡ್ತಾರೆ. ಎಲ್ರಿಗೂ ಐದೈದು ನಿಮಿಷದ ಸಮಯದ ಮಿತಿ ಕೊಟ್ಟಿದ್ದೀವಿ.
ಅವು ಎಲ್ಲವೂ ಕೂಡ ಈ ಬರುವ ಹವಾಮಾನ ಸಂಕಟದಲ್ಲಿ ಧ್ವಂಸದ ಕೆಲಸನೇ ಆಗತ್ತೆ ಹೊರತು ಪರಿಸರ ಪೂರಕ ಕೆಲಸ ಆಗೋದಿಲ್ಲ.
ಆ ಸಮಯದೊಳಗಡೆ ತುಂಬಾ ಸಂಕ್ಷಿಪ್ತವಾಗಿ ಮಾತಾಡಬೇಕು ಅಂತ ವಿನಂತಿ ಮಾಡ್ತೀನಿ. ಈಗ ನಮ್ಮ ಶೋಭಾ ಭಟ್ರು ಒಂದು ಹಾಡು ಹೇಳ್ತಾ ಇದ್ದಾರೆ.
ಇವತ್ತಿನ ಸಮಾವೇಶದಲ್ಲಿ ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ತಾಪಮಾನ ಹೆಚ್ಚಾಗ್ತಾ ಇದೆ, ಧೂಳು ಹೆಚ್ಚಾಗ್ತಾ ಇದೆ. ನೀವು ಮಾತ್ರ ರಾಜಕಾರಣಿಗಳು ಉಷ್ಟ್ರ ಪಕ್ಷಿಗಳ ಹಾಗೆ ನೆಲದೊಳಗೆ ಮರಳೊಳಗೆ ತಲೆ ಉಟ್ಕೊಂಡು ಕೂತ್ಕೋಬೇಡಿ. ನಿಮ್ಮ ಪ್ರಣಾಳಿಕೆಯಲ್ಲಿ ಬದುಕಿಗೆ ಆಸ್ ಆದ್ಯತೆ ಕೊಡಿ. ಮಾತಾಡಲಾಗದ ಅನೇಕ ಎಳೆಯರಿದ್ದಾರೆ, ಮತ ಹಾಕಲಾಗದ ಪಶು ಪಕ್ಷಿಗಳು, ಜೀವಿಗಳಿದ್ದಾವೆ, ಅವೆಲ್ಲ ಬದುಕಬೇಕು. ಮತ ಹಾಕ್ಲಿಕ್ಕೆ ಆಗದೆ ಇರುವಂಥ ಎಳೆ ಎಳೆಯರು, ಯುವಕರು ಕೂಡ ಮುಂದಿನ ಭವಿಷ್ಯದಲ್ಲಿ ತಮಗೆ ಸುಸ್ಥಿರವಾದ ಬದುಕನ್ನು ಕಾಣಬೇಕು. ಆದ್ದರಿಂದ ನೀವು ಪ್ರಣಾಳಿಕೆಯಲ್ಲಿ ದಯವಿಟ್ಟು ಪರಿಸರ ರಕ್ಷಣೆಯ ಅಂಶವನ್ನು, ಜಲರಕ್ಷಣೆಯ ಅಂಶವನ್ನು, ದೊಡ್ಡ ದೊಡ್ಡ ಪ್ರಪಾತಗಳಿಂದ ಹೇಗೆ ನಿಮ್ಮ ನಾವು ನಮ್ಮನ್ನು ನಾವು ಉಳಿಸ್ಕೋಬೇಕು ಅನ್ನೋದನ್ನು ಪ್ರಣಾಳಿಕೆಯಲ್ಲಿ ಸೇರಿಸಿ ಅಂತೇಳಿ ಒತ್ತಾಯ ಮಾಡೋಕ್ಕೆ ನಾವಿಲ್ಲಿ ಸೇರಿದ್ದೀವಿ.
ಅದೇ ರೀತಿ ಬೆಂಗಳೂರಿನ ಅನೇಕ ರಸ್ತೆಗಳಲ್ಲಿ ಒಂದೊಂದು ರಸ್ತೆಗೆ ನೀವು ಒಂದು ಮುನ್ನೂರು ನಾನ್ನೂರು ಅಡಿ ರಸ್ತೆಗೆ ಯಾಕೆ ಇಪ್ಪತ್ತು ಇಂಗು ಗುಂಡಿಗಳನ್ನು ಹಾಕಬಾರ್ದು?
ಸುಂದರವಾದ ಜಲಪಾತಗಳು, ಹಕ್ಕಿಗಳ ಇಂಚರ, ಬಣ್ಣ ಬಣ್ಣದ ಪಕ್ಷಿಗಳು, ವೈವಿಧ್ಯಮಯ ಪ್ರಾಣಿ ಪಕ್ಷಿಗಳು. ನೀವು ಪುಣ್ಯವಂತರು, ಒಂದು ನಲವತ್ತು ವರ್ಷದಿಂದ ಅವೆಲ್ಲ ನೋಡಿದ್ರಿ.
ಇದು ನನ್ನ ದೊಡ್ಡ ಸವಾಲು.
ನಮಗೇನು ಉಳಿಸಿದ್ರಿ?
ಇದನ್ನು ದಯವಿಟ್ಟು ಇವತ್ತೇನು ಮೂರು ಪಕ್ಷಗಳಿದೆ, ರಾಜಕೀಯ ಪಕ್ಷಗಳು, ಅದನ್ನು ಸ್ವೀಕರಿಸಬೇಕು.
ಧ್ವಂಸ ಮಾಡಕ್ ಬಿಟ್ರಲ್ಲ. ಆ ಕಾಡೆಲ್ಲ ಕಡ್ದು ನಾಶ ಮಾಡಕ್ ಬಿಟ್ರಿ.
ಮೊಟ್ಟ ಮೊದಲಿಗೆ ಈ ಮಳೆ ನೀರನ್ನು ಸಂಗ್ರಹಿಸೋದಕ್ಕೆ ನೀವು ಇಂಗು ಗುಂಡಿಗಳು, ಬರೀ ಕಾಂಕ್ರೀಟ್ ಕಾಡು ಮಾಡಿಬಿಟ್ಟಿದ್ದೀರಾ, ರಸ್ತೆಗಳೆಲ್ಲ ಕಾಂಕ್ರೀಟ್ ಕಾಡಾಗೋಗ್ಬಿಟ್ಟಿದೆ.
ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರಕ್ ಶುರು ಆಗ್ಬಿಡ್ತಾವೆ. ಗುಬ್ಬಚ್ಚಿಗಳು ಕಾಣ್ತಾ ಇಲ್ಲ, ಹಕ್ಕಿಗಳು ಕಾಣ್ತಾ ಇಲ್ಲ, ಪ್ರಾಣಿಗಳು ಕಡಿಮೆ ಆಗಿದ್ದಾವೆ.
ಈಗ ಮರಗಿಡಗಳಿಲ್ಲ. ಈ ಅವೆನ್ಯೂ ರೋಡ್ ತಗೊಂಡ್ರೆ ಚಿಕ್ಕಪೇಟೆ ಅವೆನ್ಯೂ ರೋಡ್ ಮತ್ತು ಬೆಂಗಳೂರು ಬಸ್ ನಿಲ್ದಾಣ ಇಪ್ಪತ್ತೈದು ಎಕರೆ ಭೂ ಪ್ರದೇಶದಲ್ಲಿ ಒಂದು ಮರ ನೋಡೋಕ್ಕೂ ಆಗೋದಿಲ್ಲ.
ನಮ್ಮನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಿ? ಇದನ್ನ ನೀವು ಹಿರಿಯವ್ರನ್ನ ಕೇಳಬೇಕು. ಈಗ ನಾವು ಮುಂದಕ್ಕೆ ಹೋಗೋಣ.
ಉಷ್ಣಾಂಶ ಮಿತಿ ಮೀರ್ತಾ ಇದೆ. ಒಂದು ಡಿಗ್ರಿ ಸೆಲ್ಸಿಯಸ್ಸು ಹೆಚ್ಚಾದರೂ ಕೂಡ ನಮ್ಮ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಆಗ್ತಾ ಇರ್ತವೆ. ಆಲ್ರೆಡಿ ದೇಹ ಗಾಳಿ, ನೀರು, ಆಹಾರದಿಂದ ಮಲಿನವಾಗ್ತಾ ಇದೆ, ದುರ್ಬಲವಾಗ್ತಿದೆ. ಇಂತಹ ಸಂದರ್ಭದಲ್ಲಿ ನಾವು ಜಾಗತಿಕ ತಾಪಮಾನವನ್ನು ಕಡಿಮೆ ಮಾಡಬೇಕಾಗಿದೆ. ಅದಕ್ಕಾಗಿ ಕನಿಷ್ಠ ನೀನು ನಾವು ಸಾಮಾನ್ಯ ಜನ ಹೇಳ್ಬೋದಷ್ಟೇ, ಆದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹತ್ತು ವರ್ಷದಲ್ಲಿ ಪೂರ್ತಿ ಝೀರೋ ಕಾರ್ಬನ್ ಅಂದರೆ ವಾತಾವರಣಕ್ಕೆ ಒಂದೇ ಒಂದು
ಮಾಡ್ಲಿಕ್ಕೆ ಸಾಧ್ಯ ಇರೋದು ಸರ್ಕಾರಗಳು. ಆ ಕಾರಣಕ್ಕೆ ಈ ಚುನಾವಣಾ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಜಾಗತಿಕ ತಾಪಮಾನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಮತ್ತು ಪರಿಸರ ಉಳಿಸುವ ನಿಟ್ಟಿನಲ್ಲಿ ತಮ್ಮ ಚುನಾವಣಾ ಪ್ರಣಾಳಿಕೆಗಳಲ್ಲಿ ಘೋಷಣೆ ಮಾಡಬೇಕು ಅಂತೇಳಿ ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಕಿಲೋಗ್ರಾಮ್ ಕೂಡ ಕಾರ್ಬನ್ ಬರೋದಿಲ್ಲ ಅಂತೇಳಿ ಅವರು ಪ್ರತಿಜ್ಞೆ ಮಾಡಿದ್ದಾರೆ. ನಮ್ಮಲ್ಲಿ ಹಾಗೆ ಮಾಡ್ತಾ ಇಲ್ಲ. ಯುರೋಪ್ನಲ್ಲಿ ಹಾಗೆ ಮಾಡಿದೆ. ಚೈನಾ ಕೂಡ ಸಾವಿರದ ಎರಡು ಸಾವಿರದ ಅರವತ್ತೆಂಟಿಗೆ ಝೀರೋ ಕಾರ್ಬನ್, ಇಡೀ ಭೂಮಿಯಲ್ಲಿ ಕಾರ್ಬನ್ ಬರೋದೇ ಇಲ್ಲ ಅಂತ.
ಅದು ಬೆಂಗಳೂರು ಘೋಷಣೆ ಅಂತೇಳಿ ಎಲ್ಲ ರಾಜಕೀಯ ಪಕ್ಷಗಳು ತಮ್ಮ ಮೊದಲ ಆದ್ಯತೆಯಾಗಿ ಪರಿಸರ ರಕ್ಷಣೆಯನ್ನ ಮಾಡ್ತೀವಿ ಅನ್ನುವಂತಹದನ್ನು ಪ್ರತಿಜ್ಞೆ ಮಾಡಿ ಮತ್ತು ಅದನ್ನು ಅನುಷ್ಠಾನಗೊಳಿಸಿ ಅಂತೇಳಿ ಈ ಕಾರ್ಯಕ್ರಮ ನಡೀತಾ ಇದೆ.
ಇನ್ನೊಂದು ಉಪಾಯ ಏನಂದ್ರೆ ತುಂಬಾ ಗಿಡ ಮರಗಳನ್ನು ಬೆಳೆಸಬೇಕು. ಬೆಳೆಸಿದ್ರೆ ಏನಾಗುತ್ತೆ? ಕಾರ್ಬನ್ ಹೀರ್ಕೋತಾ ಇರುತ್ತೆ ಅಲ್ವಾ? ಎಲ್ಲ ಕೆಮಿಕಲ್ಸ್ ಎಲ್ಲ ಗಿಡ ಗಿಡ ಕಂಪನಿ ಕಡೆಯಿಂದ ಓಕೆ ತಾನೆ?
ಒಂದು ಪಾಯಿಂಟ್ ಐದು ಸರಾಸರಿ ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸ್ ಸೆಲ್ಸಿಯಸ್ನಷ್ಟು ತಾಪಮಾನ ಏರಿಕೆಯಾಗಿದೆ.
Thank you so much.
ಅದು ಎರಡು ಡಿಗ್ರಿಯನ್ನು ಜಾ ಕ್ಕಿಂತ ಮುಂದೆ ಹೋದರೆ ತುಂಬ ಪ್ರಮಾಣದಲ್ಲಿ ಹಾನಿಯಾಗುತ್ತೆ. ಇವತ್ತು ಬಹಳ ಹವಾಮಾನದಲ್ಲಿ ವೈಪರೀತ್ಯ ಉಂಟಾಗಿ ಮುಂದಿನ ದಿನಗಳಲ್ಲಿ ಯಾವುದೇ ಜೀವ ಸಂಕುಲ ಕೂಡ ಈ ಭೂಮಿ ಮೇಲೆ ಉಳಿಲಾರದು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ.
ರಾಜಶೇಖರ್ ಅವರಿಗೆ ಧನ್ಯವಾದಗಳು. ಮಕ್ಕಳು ಇಷ್ಟ ಆಯ್ತಾ ಅವ್ರದ್ದು ಹೇಳಿದ್ದು ಗೊತ್ತಾಯ್ತಾ?
ಹಾಗಾಗಿ ನಾವು ಇದು ಕೇವಲ ವೈಯಕ್ತಿಕ ಮಟ್ಟದಲ್ಲಿ ಮಾಡುವಂಥದ್ದಲ್ಲ, ಸರ್ಕಾರಿ ಶಕ್ತಿ ಕೂಡ ಈ ಒಂದು ವೈಪರೀತ್ಯವನ್ನು ತಡೆಗಟ್ಟಲಿಕ್ಕೆ ಕೆಲಸ ಮಾಡಬೇಕು ಅಂತ ಆಲೋಚನೆ ಇಟ್ಕೊಂಡು ನಾವು ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ನೀವು ಮನೆಗೆ ಹೋಗಿ ಏನ್ ಹೇಳ್ಬೇಕು ಅಂತ ಹೇಳಿದ್ದಾರೆ? ಮನೆಗೆ ಹೋಗಿ ನಿಮ್ಮ ತಂದೆ ತಾಯಿಗಳಿಗೆ ನೀವು
ಇದು ರಾಜಕೀಯ ಪಕ್ಷಗಳು ಮಾತ್ರ ಅಲ್ಲ, ಎಲ್ಲ ಸಂಘಟನೆಗಳು, ಎಲ್ಲ ಸಮುದಾಯಗಳು ಕೂಡ ಹವಾಮಾನಕ್ಕೆ, ಪರಿಸರಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ಆದ್ಯತೆಯನ್ನು ನೀಡಿ ಕೆಲಸ ಮಾಡ್ತಾ ಹೋಗಬೇಕು ಅಂತ ವಿನಂತಿ ಮಾಡ್ಕೋಬೇಕು ವಿನಂತಿ ಮಾಡ್ತಾ ಇದ್ದೀವಿ.
ಕಳೆದ ನಲವತ್ತು ವರ್ಷಗಳಿಂದ ಗ್ಯಾರೇಜ್ ಎಲ್ಲ ಮುಚ್ಚಿ ಟೈಲ್ಸ್ ಹಾಕ್ಬಿಟ್ಟಿದ್ದೀರಿ, ಮರಗಳನ್ನೆಲ್ಲ ಕಡಿದು ರಸ್ತೆ ಮಾಡಿದ್ದೀರಿ, ಮನೆಯಲ್ಲಿ ಬಟ್ಟೆ ದೊಡ್ಡ ಯೋಜನೆ
ಸೊ ಭೂಮಿ ಎಲ್ಲಾರ್ದು ಸೇರಿರೋದು, ಯಾರ್ದೋ ಒಬ್ಬರದ್ದು ಸೊತ್ತಲ್ಲ ಇದು.
ಸರ್ಕಾರ ಆ ಯೋಜನೆಯನ್ನು ಬಹಳ ತರಾತುರಿಯಿಂದ ಆ ಹೆಮ್ಮೆಯಿಂದ ಮಾಡ್ತಾ ಇದ್ದಾರೆ.
ಪ್ರತಿಯೊಂದು ಪ ಪ್ರಾಣಿ, ಪಕ್ಷಿ, ಗಿಡ, ಮರ ಎಲ್ಲಾನು ಬದುಕುವಂಥ ಅಧಿಕಾರ ಅಂತ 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 ಒಂದು ಸುಂದರ ಭೂಮಿ. ಅಂಥದ್ರಲ್ಲಿ ನಮ್ಮ ಭಾರತ, ಎಂಥ ವೈವಿಧ್ಯಮಯ ಭಾರತ, ಅಂಥದ್ರಲ್ಲೂ ಮತ್ತೆ ಬೆಂಗಳೂರು, ಎಲ್ಲರೂ ಬೆಂಗಳೂರು ಅಂತ ಇಲ್ಲಿ ಬರೋ ಥರ ಪರಿಸ್ಥಿತಿ ಇದೆ.
ಎಷ್ಟು ಸೂಕ್ತ ಅಂತ ಹೇಳಿ ಅವಾಗ ನಾನು ಪ್ರತಿಕ್ರಿಯೆ ಮಾಡಿದೆ. ಈ ಯೋಜನೆ ನಮಗೆ ಲಾಭ ಆಗುವುದಿಲ್ಲ, ಈ ಅಣೆಕಟ್ಟು ಕಟ್ಟುವುದು ಸೂಕ್ತ ಅಲ್ಲ ಅಂತಂದ್ರು.
ಇಲ್ಲಿಂದ ಮತ್ತೆ ಇನ್ನೂ ಸ್ವಲ್ಪ ದಿನದಲ್ಲಿ ಇಲ್ಲಿಂದ ಓಡೋಗೋ ಥರ ಪರಿಸ್ಥಿತಿ ಮಾಡಬೇಡಿ ದಯವಿಟ್ಟು. ಎಲ್ಲರೂ ಬೆಂಗಳೂರು ಅಂತ ಹೇಳಿದ್ರೆ ಇನ್ನೂ ಇಷ್ಟಪಟ್ಟು ಬರೋ ಥರ ಮಾಡಿ, ಬಂದು ಇಲ್ಲೇನೋ ಕಾಂಟ್ರಿಬ್ಯೂಟ್ ಮಾಡೋ ಥರದ್ದು ಒಂದು ವ್ಯವಸ್ಥೆ ಸೆಟ್ ಮಾಡಿ.
ನಮ್ಮ ಜನ
ಎಲ್ಲರೂ ಬರಬೇಕು, ಇಲ್ಲಿರೋದನ್ನ ಬಳಸ್ಕೊಳೋದಕ್ಕೆ ಮಾತ್ರ ಬರಬೇಡಿ ದಯವಿಟ್ಟು.
ಕಾಂಟ್ರಾಕ್ಟರ್ ಡ್ರಿವನ್ ಗೌರ್ಮೆಂಟ್ ಏನು ಮಾಡಿದೆ, ಅದು ಹೆಚ್ಚಳ ಮಾಡಲಿಕ್ಕೆ ಐದುನೂರ ಹತ್ತೊಂಬತ್ತರಿಂದ ಐದುನೂರ ಇಪ್ಪತ್ನಾಲ್ಕು ಒಂದು ಎಲ್ಲಕ್ಕಿಂತ ಒಂದು ದೊಡ್ಡ ಯೋಜನೆ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೆ.
ಇಲ್ಲಿಂದ ಬಂದು ನಾನೇನೋ ಕೊಟ್ಟು ಹೋಗ್ಬೇಕು, ಇಲ್ಲಿ ಇಷ್ಟೆಲ್ಲ ಚೆನ್ನಾಗಿದೆಯಲ್ಲ ಇದೊಂದು ನಗರ, ಈ ನಗರಕ್ಕೆ ನಾನೇನಾದ್ರು ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡ್ ಬನ್ನಿ. ಅವಾಗ ಇದಕ್ಕೆ ಗ್ಯಾರಂಟಿ. ಇದು ಒಂದು ಒಂದು ಒಳ್ಳೆ ಒಳ್ಳೆ ವಿಶ್ವಪ್ರಸಿದ್ಧಿ ನಗರ ಏನು ಏನಕ್ಕಿತ್ತು, ಗಾರ್ಡನ್ ಸಿಟಿ ಅಂತ ಒಂದು ವಿಶ್ವಪ್ರಸಿದ್ಧಿ ಬಂತು.
ಇಡೀ ಜಗತ್ತು ಇವತ್ತು ಇಂಥ ದೊಡ್ಡ ಮೆಗಾ ಡ್ಯಾಮ್ ಡಿಕಮಿಷನಿಂಗ್ ಮಾಡ್ತಾ ಇದ್ದಾರೆ.
ಆ ಗಾರ್ಡನ್ ಸಿಟಿಯಾಗಿ ಉಳಿಸ್ಕೊಂಡಿದೀವ ನಾವು. ಕೆರೆ ಕೆರೆಗಳ ನಗರ ಇತ್ತು ಇದು. ಯಾವ ಇಲ್ಲಿಂದ ನೀರು ಬೇಕಿರ್ಲಿಲ್ಲ ನಮಗೆ.
ಅದಕ್ಕಾಗಿ ನಮ್ಮ ಕರ್ನಾಟಕ ಸರ್ಕಾರ ಈ ದೊಡ್ಡ ಯೋಜನೆ ಅಂತ ಪ್ರಯತ್ನ ಮಾಡ್ತಾ ಇದ್ದಾರೆ.
ಕಾವೇರಿ ನೂರೈವತ್ತು ಕಿಲೋಮೀಟರ್ ಇನ್ನೂರು ಕಿಲೋಮೀಟರಿಂದ ನೀರು ಬೇಕಿರ್ಲಿಲ್ಲ ನಮಗೆ. ಇಲ್ಲೇ ಇತ್ತು, ಸಾಕಾದಷ್ಟು ನೀರಿತ್ತು. ಅದನ್ನ ಉಳಿಸ್ಕೊಂಡಿದೀವ. ಮತ್ತೆ ಎಷ್ಟು ಡ್ಯಾಮ್ಗಳು ಕಟ್ತೀರಾ?
ಐದು ನದಿಗಳ ಬೀಡು ಇದ್ದರೂ ಸಹಿತ ಬಿಜಾಪುರ ದರ ಬಾರಿಗೆ ವರ್ಗಾವಣೆ ಮತ್ತು ಪ್ರವಾಹ ಅಂತ ಇದೆ.
ರಿಸರ್ವಾಯರ್, ಯಾವ ರಿಸರ್ವಾಯರ್ ಬೇಕು? ಭೂಮಿಗಿಂತ ದೊಡ್ಡ ರಿಸರ್ವಾಯರ್ ಯಾವ್ದಿದೆ? ಭೂಮಿನೇ ದೊಡ್ಡ ರಿಸರ್ವಾಯರು. ನೀವು ಎಲ್ಲ ಯಾವ ಡ್ಯಾಮ್ಗಳು ಕಟ್ಟಿದ್ರು ನೀವು ಇಲ್ಲಿರೋದನ್ನ ಪೂರೈಕೆ ಮಾಡೋಕ್ಕಾಗೋದಿಲ್ಲ.
ಇದು ನಮ್ಮ ವ್ಯವಸ್ಥೆ.
ಬೇಕಾಗಿರೋದೇನು?
ಇದಕ್ಕೆ ಯಾರು ಕಾರಣಭೂತರು?
ಮರ, ಗಿಡಗಳು, ಕೆರೆಗಳನ್ನ ಉಳಿಸ್ಕೊಳ್ಳಿ.
ಬರೇ ದೊಡ್ಡ ಬರೇ.